ಜಗದ ಜನನಿ ಜಗದಂಬಾ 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 ಭವಾನಿ ಜಗದ ಜನನಿ ಜಗದಂಬಾ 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 ಭವಾನಿ ಅಂಬಾ ಭವಾನಿ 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 ಜಗದಂಬಾ ಭವಾನಿ ಜಗದ ಜನನಿ ಜಗದಂಬಾ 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 ಭವಾನಿ ಜಗದ ಜನನಿ ಜಗದಂಬಾ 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 ಭವಾನಿ. ಕರುಣಾಕರೆ ವೀಣಾಧರವಾಣಿ ಕರುಣಾಕರೆ ವೀಣಾಧರವಾಣಿ ಕರುಣಾಕರೆ ವೀಣಾಧರವಾಣಿ ಕರುಣಾಕರೆ ವೀಣಾಧರವಾಣಿ ಅಂಬಾ ಭವಾನಿ ಜಗದಂಬಾ ಭವಾನಿ ಅಂಬಾ ಭವಾನಿ ಜಗದಂಬಾ ಭವಾನಿ
ಬಂದಂತ ಎಲ್ಲ ಭಕ್ತಾದಿಗಳು ಕೂಡ ದೇವಿಯ ಪ್ರಸಾದ ಭೋಜನದ ವ್ಯವಸ್ಥೆ ಇದೆ. ದಯವಿಟ್ಟು ಬಂದಂತ ಎಲ್ಲ ಭಕ್ತಾದಿಗಳು ಪ್ರಸಾದ ಭೋಜನವನ್ನ ಮೇಲ್ಭಾಗದಲ್ಲಿ ವ್ಯವಸ್ಥೆ ಮಾಡಲಾಗಿದೆ, ಅದನ್ನು ಸ್ವೀಕರಿಸಿ ಹೋಗ್ಬೇಕಂತೇಳಿ ವಿನಂತಿ ಮಾಡ್ತೇವೆ. ಹಾಗೂ ಅಲ್ಲಿ ಕೌಂಟರ್ನಲ್ಲಿ ಬಡಿಸಲಿಕ್ಕೆ ಸೇವಾ ಕಾರ್ಯಕರ್ತರು ದಯವಿಟ್ಟು ಅಲ್ಲಿ ಆಗಮಿಸಿ ಬಂದಂತ ಭಕ್ತರಿಗೆ ಪ್ರಸಾದ ಭೋಜನದ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇವೆ. ಮುಂದಿನ ತಯಾರಿ ಸ್ನೇಹ ಎಸ್ ಎಂ ಕೊಂಡ್ಲಿ ಇವರ ತಂಡ ಪೂರ್ವ ತಯಾರಿಯಲ್ಲಿರಬೇಕು. ದೇವಿಯ ಭಕ್ತ ಭಕ್ತರಕ್ಕೆ ಒಂದು ವಿನಂತಿ, ದೇವಿಗೆ ನೂರ ಎಂಟು ಕುಂಭಾಭಿಷೇಕ ನಡೆಯುತ್ತಾ ಇರುವುದರಿಂದ ದೇವಸ್ಥಾನದ ಒಳಗಡೆ ಪ್ರವೇಶವನ್ನ ನಿಷೇಧಿಸಲಾಗಿದ್ದು, ದೇವಸ್ಥಾನದ ಎದುರುಗಡೆ ತಮ್ಮ ಸೇವಾ ಪಾವತಿಯ ಪ್ರಸಾದವನ್ನು ವಿತರಣೆಯನ್ನು ಮಾಡ್ತಾರೆ. ಭಕ್ತಾದಿಗಳು, ಗ್ರಾಮಸ್ಥರು ಸಂಪೂರ್ಣವಾಗಿ ಸಹಕರಿಸಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೇವೆ.
ಮಹಿಷಾಸುರಮರ್ದಿನಿ ಕಲ್ಯಾಣಿ ನವದುರ್ಗೆ ನವರೂಪಧಾರಿಣಿ ನವದುರ್ಗೆ ನವರೂಪಧಾರಿಣಿ ಅಂಬಾ ಭವಾನಿ ಜಗದಂಬಾ ಭವಾನಿ ಅಂಬಾ ಭವಾನಿ ಜಗದಂಬಾ ಭವಾನಿ ಅಂಬಾ ಭವಾನಿ ಜಗದಂಬಾ ಭವಾನಿ ಜಗದ ಜನನಿ ಜಗದಂಬಾ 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 ಭವಾನಿ ಜಗದ ಜನನಿ ಜಗದಂಬಾ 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 ಭವಾನಿ ಜಗದಂಬಾ ಭವಾನಿ ಜಗದಂಬಾ ಭವಾನಿ ಜಗದಂಬಾ ಭವಾನಿ.